ಪರಿಹಾರ ಎಷ್ಟು ಕೋಟಿ ಜನ ತಿರುಗ್ತಾ ಇದ್ದಾರೆ ಒಂದು ದಿವಸಕ್ಕೆ ಒಂದೂವರೆ ಕೋಟಿ ಎರಡು ಕೋಟಿ ಜನ ಬಸ್ಗಳಲ್ಲಿ ತಿರುಗ್ತಾ ಇದ್ದಾರೆ ಅವ್ರಿಗೆ ಯಾವ ಪ್ರೈವೇಟ್ ವೆಹಿಕಲ್ಗಳನ್ನ ಮಾಡ್ತಾರೆ ಹೇಳಿ ಪ್ರೈವೇಟ್ ವೆಹಿಕಲ್ಲು ಈಗ ಓಡಾಡ್ತಾ ಇದ್ದಾರೆ ಈಗ ಹೇಳ್ತಾರಲ್ಲ ನೂರಿದ್ದಲ್ಲಿ ನೂರೈವತ್ತು ರೂಪಾಯಿ ತೆರಬೇಕು ಯಾರು ತರದ್ದು ದಂಡ ಕ್ಯಾಕ ಮಾಡಿಸ್ತೀನಿ ಜನಕ್ಕೆ ರಾಹುಲ್ ಗಾಂಧಿ ಬರೋ ವಿಚಾರ ಒಂದು ಮೂರ್ಖ ತಗ ಅವರು ದೇಶದ ಚುನಾವಣಾ ಕಮಿಷನನ್ನು ತಗೆಪಾಟಲು ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ದೇಶದ್ರೋಹಿತನ ಅಂತ ನಾನು ಭಾವಿಸ್ತೇನೆ ಪ್ರಜಾಪ್ರಭುತ್ವವನ್ನು ಕೆಲಸ ರಾಜೀವ್ ಗಾಂಧಿಯವ್ರ ಕಡೆಯಿಂದ ಪದೇ ಪದೇ ನಡೀತಾ ಇದೆ ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಏನೋ ಆಗೋಗಿದೆ ಅಂತ ಏನೋ ಆದರೆ ಯಾರು ಜವಾಬ್ದಾರರು ಹೊಣೆಗಾರರು ಯಾರು ನಿಮ್ಮದೇ ಸರ್ಕಾರ ಇದೆ ನಿಮ್ಮದೇ ನೌಕರರು ಮಾಡಿರ್ತಕ್ಕಂಥ ಮತ ಇದು ಮತ್ತು ಅವ ಮತ ಪರಿಷ್ಕರಣೆ ಲೋಕಸಭೆ ಎಲೆಕ್ಷನ್ನಲ್ಲಿ ತಪ್ಪಾಗಿದ್ದರೆ ನೀವು ನೀವು ಮೂರ್ಖತನ ನೀವು ಜನರ ಕ್ಷಮೆ ಕೇಳಬೇಕಲ್ಲ ರಾಹುಲ್ ಗಾಂಧಿ ಅವರು ಬಂದು ಚುನಾವಣಾ ಕಮಿಷನ್ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಅಂದರೆ ಏನು ಅರ್ಥ ಇದು ಯಾಕೆಗೆ ಹೀಗೆ ಮಾಡಲಿಕ್ಕೆ ಕೊಟ್ಟಿದ್ದೀರಿ ಇವಾಗ ನಿನ್ನೆ ಸುಪ್ರೀಂ ಕೋರ್ಟ್ ಉಗುದು ಉಪ್ಪಿನಕಾಯಿ ಹಾಕಿದೆ ರಾಹುಲ್ ಗಾಂಧಿಯವರು ನೀವು ಈ ದೇಶದ ನಾಗರಿಕರು ಹೌದಾ ಅಲ್ಲ ಅಂತೇಳಿ ಸಂಶಯ ವ್ಯಕ್ತಪಡಿಸಿದ್ದಾರೆ ಸುಪ್ರೀಂ ಕೋರ್ಟ್ ಇನ್ನಾದರೂ ಸ್ವಲ್ಪ ರಾಹುಲ್ ಗಾಂಧಿಯವರ ಬಾಯಿ ಮುಚ್ಚಿಸುವಂಥ ಕೆಲಸ ಮಾಡಿ ಅವ್ರು ಮೌನವಾಗಿದ್ದಷ್ಟಕ್ಕೂ ಆ ಸ್ಥಾನಕ್ಕೆ ಒಳ್ಳೆಯದು ನನಗೆ ಅನಿಸುತ್ತೆ ಅವರು ಬಾಯಿ ಬಿಟ್ಟರೆ ಹಿಂದಿನ ಜನಗಳು ಹಗರಣ ಮಾಡ್ತಾರೆ ಸರ್ ಇವತ್ತು ಮುಂದಿನ ವಿಧಾನಸಭಾ ಅಧಿವೇಶನದಲ್ಲಿ ಏನು ಸ್ಟ್ರಾಟಜಿಗಳಿರಬೇಕು ಹೇಗಿರಬೇಕು ಇರಬೇಕು ನಮ್ಮ ಚರ್ಚೆ ನಡೆಸಬೇಕು ಅಂತ ಹೇಳಿ ಹೇಳ್ತಾರೆ